ಅನ್ಕೊಳ್ತೇನೆ. ಈ ಜಗತ್ತಿನಲ್ಲಿ ಬಹಳ ಕಷ್ಟಕರವಾದಂತಹ ಒಂದು ಕೆಲಸ ಯಾವುದಾದ್ರೂ ಇದ್ದರೆ ಅದು ಸಂಪುಟ ವಿಸ್ತರಣೆ ಮಾಡುವಂಥದ್ದು. ಹಾಗೆ ಇನ್ನೊಂದು ಬಹಳ ಕಷ್ಟದ ಕೆಲಸ ಯಾವುದಾದ್ರೂ ಇದ್ರೆ ಅದು ಪ್ರಶಸ್ತಿಗೆ ಪುರಸ್ಕೃತರನ್ನ ಆಯ್ಕೆ ಮಾಡುವಂಥದ್ದು. ಅತಿ ಹೆಚ್ಚು ಲಾಬಿ ನಡೆಯುವಂಥದ್ದು ಕೂಡ ಮಂತ್ರಿ ಪಟ್ಟಕ್ಕಾಗಿ, ಹಾಗೆ ಅತಿ ಹೆಚ್ಚು ಲಾಬಿ ನಡೆಯುವಂಥದ್ದು ಪ್ರಶಸ್ತಿಗಾಗಿ. ಸಾಧನೆ ಮಾಡಿದವರಿಗೆ ಪ್ರಶಸ್ತಿಯನ್ನ ಕೊಡ್ತಾರೆ, ಆದರೆ ಪ್ರಶಸ್ತಿಯನ್ನ ಪಡೆಯುವುದೇ ಒಂದು ದೊಡ್ಡ ಸಾಧನೆ ಅಂತ. 70 ವರ್ಷ, 80 ವರ್ಷ, 90 ವರ್ಷ ಲತಾ ರಾಜಶೇಖರ್ ಅವರು ಇಲ್ಲಿದ್ದಾರೆ. ಬಹಳ ದೊಡ್ಡ ಸಾಧನೆಯನ್ನ ಮಾಡಿರ್ತಾರೆ, ಆದರೆ ಯಾರೂ ಕೂಡ ಅವರನ್ನು ಗುರುತಿಸಿರೋದಿಲ್ಲ. ಹೀಗಾಗಿ ನನ್ನ ದೃಷ್ಟಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪ್ರಶಸ್ತಿ ಪಡೆಯೋದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿದೆ. ಸುಮಾರು ಒಂದು 7-8 ವರ್ಷಗಳ ಹಿಂದೆ ಅಥವಾ ಒಂದು 10 ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ 130 ಜನರಿಗೆ ಪ್ರಶಸ್ತಿಯನ್ನು ಕೊಟ್ಟಿತ್ತು ಅಂತ, ರಾಜ್ಯೋತ್ಸವ ಪ್ರಶಸ್ತಿ. ಅದರಲ್ಲಿ ಯಾರ್ಯಾರಿಗೆಲ್ಲ ಪ್ರಶಸ್ತಿಯನ್ನು ಕೊಟ್ಟಿದ್ರು. ನಾವು ಅವಾಗ ಒಂದು ಹೆಡ್ಲೈನ್ ಹಾಕಿದ್ವಿ, 130 ಜನರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಅರ್ಹರಿಗೆ ಮುಂದಿನ ಬಾರಿ ಅಂತ. ಅಂದ್ರೆ ನಮ್ಮ ಪ್ರಶಸ್ತಿ ಇವತ್ತು ಆ ಮಟ್ಟಕ್ಕೆ ಬಂದಿದೆ. ಕೆಲವು ಸಲ ಪ್ರಶಸ್ತಿ ಪುರಸ್ಕೃತರನ್ನ ಅನುಮಾನದಿಂದ